ಹೆಣ್ಣು ಭೂಮಿ ಮ್ಯಾಗ ನಾನು ನಿಂತೀನಿ, ಭೂಮಿ ಒಂದು ಹೆಣ್ಣು ಅದು ಹೆಚ್ಚತ್ತು ನೀ ಮಾಡಿ ತೋರ್ಸಾತಿ.
ಹಾ,
ಇವತ್ತ ಈ ಭೂಮಿಗೆ ಒಂದು ಕಳಿ ಬರ್ಬೇಕಂದ್ರ, ಭೂಮಿ ಹಚ್ಚ ಹಸಿರಾಗಿರ್ಬೇಕಂದ್ರ ವರುಣ್ ಅನ್ನುವಂತ ನಮ್ಮ ಅಪ್ಪ ಮಳೆರಾಯ ಭೂಮಿಗೆ ಬರ್ಲಿಲ್ಲ ಅಂದ್ರೆ ನಿಮ್ಮ ಅವು ನಾಟ ಏನೂ ನಡೆಯಾಗಿಲ್ಲ. ನಮ್ಮ ಗಂಡು ಮಕ್ಳು ಎಲ್ಲಿದ್ರೆ ಹೊಡ್ರಿ ಜೋರಾಗಿ ಚಪ್ಪಾಳೆ.
ಹೋಗ್ಲಿ, ಇನ್ನೊಂದು ಎಕ್ಸಾಂಪಲ್ ಕೊಡ್ತೀನಿ.
ಏನು?
ಈಗ ಕಾರ್ಯಕ್ರಮ ಮಾಡತ್ತೀರಿ ನೀವು, ಈ ಕಾರ್ಯಕ್ರಮ ಮುಗಿದ ಮೇಲೆ ರೊಕ್ಕ ಇಸ್ಕೊಂಡು ಹೋಗ್ತೀರಿಲ್ಲ ಪೇಮೆಂಟ್, ಅದನ್ನು ಒಂದು ಲಕ್ಷ್ಮಿ, ಅದನ್ನು ಒಂದು ಹೆಣ್ಣಂತ ತಿಳ್ಕೊರ್ಯಾ ನೀವು ಮತ್ತೆ?
ಹೌದು. ಹಾ, ಹೊಡಿತೀರಿ ನೀವು ಈಗ ಚಪ್ಪಾಳೆ?
ಹೌದಿಲ್ರಿ ಮತ್ತ?
ಅವ್ವ ಎರಡು ಚಂದ ಹೊಡಿತೀರಿ, ಅವತ್ತು ಚಂದ ಸಾಹಿತ್ಯ ತಿಳ್ಕೊಂಡು ಹೊಡಿರಿ. ದುಡ್ಡಿಗೆ ಲಕ್ಷ್ಮಿ ಅಂತಾರ, ಲಕ್ಷ್ಮಿ ಇದ್ರೇನೆ ಜಗತ್ತು ನಡೆದದು ಎಲ್ಲರಿಗೂ ಗೊತ್ತು. ಆ ದುಡ್ಡದೊಳಗೆ ನಮ್ಮ ಅಪ್ಪ ಗಾಂಧೀಜಿ ಇಲ್ಲ ಅಂದ್ರೆ ನಿಮ್ಮ ಅವ್ಗೆ ಏನ್ರ ಆಟ ನಡಿತೈತಿ? ಎಲ್ಲಿದ್ರಿ ಅಣ್ಣ ಹೊಡ್ರಿ ಚಪ್ಪಾಳೆ. ಗಂಡು ಮಕ್ಳು ಆಟ ಬಿಟ್ಟು ಕೊಡಂಗಿಲ್ಲ ಹೊಟ್ಟೆ. ಅವ್ವ ನಗತಾಳ ನಗತಾಳ.
ಓಕೆ, ಅದನ್ನು ಹೋಗ್ಲಿ ಬಿಡ್ರಿ, ಇನ್ನೊಂದು ಹೇಳ್ತೀವಂತ
ಏನು
ಹೇಳ್ಲಿಲ್ರಿ, ಹೇಳ್ಬೇಕ ಬೇಡ್ರಿ?
ತಲೆ ಕೆಲಸ ಬೇಡ, ನಾವು ನಾಲ್ಕನೇ ಕಲ್ತಾಳಕಿ, ಡಿಗ್ರಿ ಕಲ್ತು ಮಗ ಸುಮ್ಮನೆ ನಿಂತಿನ, ನನಗೆ ಗೊತ್ತದ.
ನಾವ್ ಹೆಣ್ಮಕ್ಳು ಸ್ಟ್ರಾಂಗ್ ಇದ್ ಏ ಹ್ಮ್ ಓಕೆ, ಇರ್ಲಿ ಬಿಡ್ರಿ, ನಾಲ್ಕನೇ ಕಲೀಲಿ, ಹಂಗೇನಿಲ್ಲ. ಈಗ ನೀವು ಭೂಮಿ ಬಂದಿರಿಲ್ರಿ, ನಿಮಗೊಂದು ಜನ್ಮ ಕೊಟ್ಟಳಲ್ಲ ತಾಯಿ, ಆ ತಾಯಿನೂ ಒಂದು ಹೆಣ್ಣು, ಅದು ಒಂದು ನೆನಪಿಗಿರ್ಲಿ. ಆ ತಾಯಿ ಇಲ್ಲ ಅಂತ ಅಂದಿದ್ರೆ ನೀವ್ಯಾಕೆ ಈ ಭೂಮಿ ಮೇಲೆ ಬರ್ತಿದ್ರಿ?
ನೋಡ್ ನಮ್ ಕಾಕ ನನ್ನ ಬಿಡ, ಅವನ ಉತ್ತರ ಕೊಡಕತ್ತಾನ ಅಲ್ಲಿ.
ಏನಂತ?
ಭೂಮಿಗೆ ನಾ ಬಂದಿನಿ ಕರೆ, ನಮ್ಮ ಅವ್ವ ಹಡದಾಳ ಯಾರಿಲ್ಲ ಅಂದಾರ, ನಮ್ಮ ಅಪ್ಪ ಇಲ್ಲಾರ್ದೆ ನಮ್ಮ ಅವ್ವ ಹಡದಾಳನ? ಬರ್ಲಿ ಜೋರಾದ ಚಪ್ಪಾಳೆ. ಗಂಡು ಮಕ್ಕಳೇ ಸ್ಟ್ರಾಂಗ್ ಗುರು. ನಾವು ಮಾಡಿದ ತಮಾಷೆಗೋಸ್ಕರ, ತಮ್ಮ ಖುಷಿಗೋಸ್ಕರ ದಯವಿಟ್ಟು ಅಪರ್ಥ ತಿಳ್ಕೊಬೇಡ್ರಿ.
ಏ.
ಎಷ್ಟೋ ರೋಗಗಳನ್ನು ದೂರ ಮಾಡುವ ಏಕೈಕ ಔಷಧಿ ಅಂದ್ರೆ ಅದು ನಗು ಅಂತ ಹೇಳ್ತೇವೆ. ಅಂತ ನಗುವಿನ ರಸದೌತಣ ತಮ್ಮ ಜೊತೆಗಿರ್ಲಿ. ಈಗ ಬನ್ನಿ ಒಂದು ಹಿಂದಿ ಗೀತೆ ಅಪೇಕ್ಷೆ ಮೇರೆಗೆ ಕೇಳಿ ಆನಂದಿಸಿ.